ಹಲೋ ದೇವರ ನಾಮಕ್ಕೆ ಸ್ತೋತ್ರವಾಗಲಿ ಸ್ನೇಹಿತರೆ ಆತ್ಮೀಯರೇ ದೇವರು ನಿಮ್ಮನ್ನೆಲ್ಲರೂ ಉದಯ ಕಾಲದಲ್ಲಿ ಆಶೀರ್ವಾದ ಮಾಡಲಿ ನಿಮ್ಮ ಕೆಲಸ ಕಾರ್ಯಗಳನ್ನು ದೇವರು ಸಫಲಪಡಿಸಿ ನಿಮ್ಮನ್ನು ಸಮೃದ್ಧಿಗೊಳಿಸಲಿ ಸ್ನೇಹಿತರೆ ಇವತ್ತು ನೋಡುತ್ತಿರುವ ಪ್ರತಿಯೊಬ್ಬರಿಗೂ ದೇವರು ಎಲ್ಲ ಕಾರ್ಯಗಳಿಂದಲೂ ಆತ ನಿಮಗೆ ಜಯಗೊಳಿಸಲಿ ಎಂಬುದಾಗಿ ನಾನು ಪ್ರಾರ್ಥಿಸೋಣಾಗಿದ್ದೇನೆ ಆ ಉದಯ ಕಾಲದಲ್ಲಿ ದೇವರು ಕೊಟ್ಟಂತ ಆತನ ಸತ್ಯವುಳ್ಳ ಮಾತನ್ನು ನೋಡಿ ನಾವು ಆ ಸತ್ಯತೆಯನ್ನು ಆಶೀರ್ವಾದವನ್ನು ಕಂಡುಕೊಳ್ಳೋಣ ದೇವರು ಕೊಟ್ಟಂತ ವಾಕ್ಯ ಸತ್ಯವೇದದಲ್ಲಿರುವಂತ ಕೀರ್ತನೆ ಎಂಬ ಪುಸ್ತಕ ಅದರಲ್ಲಿ ನೂರ ಏಳನೇ ಕೀರ್ತನೆಯಲ್ಲಿ ಒಂಬತ್ತನೇ ವಚನದಲ್ಲಿ ಭಕ್ತನ ಈಗ ಹೇಳುತ್ತಾನೆ ಆತನು ಬಾಯಾರಿದವರ ಆಸೆಯನ್ನು ಪೂರೈಸಿ ಹಸಿದವರನ್ನು ಮೃಷ್ಟಾನ್ನದಿಂದ ತೃಪ್ತಿಗೊಳಿಸುತ್ತಾನೆ ದೇವರ ನಾಮಕ್ಕೆ ಸ್ತೋತ್ರವಾಗ್ಲಿ ಆ ಕರ್ತನಾದ ಯೇಸುವಿಗೆ ನಾನು ವಂದನೆಗಳು ಸಲ್ಲಿಸ್ತೀನಿ ಯಾಕೆಂದ್ರೆ ಬಾಯಾರಿದವರ ಆಸೆಯನ್ನು ದೇವರೇನ್ ಮಾಡ್ತಾನಂತೆ ಪೂರೈಸುತ್ತಾನಂತೆ ಹಸಿದವರ ಮುಷ್ಟಾನ್ನದಿಂದ ಆತನು ಏನ್ಮಾಡ್ತಾನೆ ತೃಪ್ತಿಗೊಳಿಸುತ್ತಾನಂದ್ರೆ ನೋಡು ಬಾಯಿ ಹಾರಿದವರು ಹೆಂಗಿರ್ತಾರೆ ಅಂದ್ರೆ ಬಾಯಿ ಯಾವಾಗ ಆರ್ತದೆ ಮನುಷ್ಯನಿಗೆ ತಾನು ಕಷ್ಟ ಪಟ್ಟು ಕಟ್ಟು ದೊಣದು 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 ಆತನ ಶರೀರದಲ್ಲಿರುವಂತಹ ಎಲ್ಲಾ ನೀರಿನ ಅಂಶ ಕಡಿಮೆ ಆಗ್ತಿರುವಾಗ ಆತನಿಗೆ ಬಾಯಾರಿಕೆ ಹಾರಿಕೆ ಆಗದಕ್ಕೆ ಸಾಧ್ಯವಾಗ್ತದೆ ಆ ಬಾಯಾರಿಕೆ ಆಗದಾಗ ಮನುಷ್ಯನಿಗೆ ಏನಾಗುತ್ತದೆ ಅಂದ್ರೆ ನೀರು ಕುಡಿಬೇಕನ್ನೋ ಆಸೆ ಅವನಲ್ಲಿ ಉಕ್ಕುತ್ತದೆ ಹಂಗೆ ಇವತ್ತು ಪ್ರತಿಯೊಬ್ಬರ ಮನುಷ್ಯರಲ್ಲಿ ನಡೀಬರುವಂತ ಕಾರ್ಯಗಳು ನೋಡ್ರಿ ಬಹಳ ಜನರು ದೇವರ ಮೇಲೆ ನಂಬಿಕೆ ಇಟ್ಟುಕೊಂಡು ಪ್ರತಿ ಒಂದು ಕಾರ್ಯಗಳಲ್ಲಿ ಪ್ರಯತ್ನ ಮಾಡಿ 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 ನಿಷ್ಫಲರಾಗಿರ್ತಾರೆ ಅವ್ರು ಹೆಂಗಿರ್ತಾರೆ ಅಂದ್ರೆ ಒಂದ್ ಯಾವ್ದೊಂದು ಸಿಕ್ಬಿಟ್ರೆ ಸಾಕಪ್ಪ ನಮ್ಮ ಜೀವನ ಸಾಕ್ತದಲ್ಲ ಅನ್ನುವಂತ ಆ ರೀತಿಯಲ್ಲಿ ಇವರು ಇರ್ತಾರೆ ಸ್ವಲ್ಪ ಜನ ಲೋಕದವರನ್ನ ನೋಡುವಾಗ ನೋಡ್ರಪ್ಪ ಎಲ್ಲರೂ ಅವರಿಗೆ ಜೀವಿಸ್ತಾರೆ ಇವರಿಗೆ ಜೀವಿಸ್ತಾರೆ ನಾನು ಯಾವಾಗ ಇವ್ರೀತಿಯಲ್ಲಿ ಜೀವಿಸಿ ಎಂಬುದಾಗಿ ಆಸೆ ಉಳ್ಳವರಾಗಿರ್ತಾರೆ ಅಂದ್ರೆ ಇವ್ರು ಬಾಯಾರಿದವರಾಗಿರ್ತಾರೆ ಇಂಥವರಿಗೆ ದೇವರಿ ಇವತ್ತು ಹೇಳ್ತಾನೆ ನೋಡ್ರಿ ನೀವು ಈ ವಿಷಯಗಳಲ್ಲಿ ಬಾಯ ನಾನು ನಾನ್ ನಿಮ್ಮ ಆಸೆಗಳನ್ನು ಖಂಡಿತವಾಗಿ ನಾನು ಪೂರೈಸ್ತೇನೆ ಯಾಕಂದ್ರೆ ನೀವಿಷ್ಟೆಲ್ಲ ಪ್ರಯತ್ನಗಳನ್ನು ಮಾಡಿ ಮಾಡಿ ನಿಷ್ಫಲರಾಗಿದ್ದೀರಿ ಎಂಬುದಾಗಿ ದೇವರಿಗೆ ಮಾತ್ರ ಚೆನ್ನಾಗಿ ಗೊತ್ತು ಯಾವ ಮನುಷ್ಯರಿಗೆ ಯಾವ ಬಂಧು ಬಳಗದವರಿಗೆ ಯಾರಿಗೆ ಕೂಡ ಗೊತ್ತಿಲ್ಲ ನಿಮ್ಮ ಪ್ರಾಯಾಸ ನಿಮ್ಮ ಶ್ರಮೆ ನಿಮ್ಮ ಕಷ್ಟ ನಿಮ್ಮ ಕಣ್ಣೀರು ನಿಮ್ಮ ಬಾಧೆಗಳು ಆದರೆ ದೇವರೊಬ್ಬನಿಗೆ ಮಾತ್ರ ಗೊತ್ತು ಅದಕ್ಕೆ ಆತನ ಹೇಳ ಆತನು ವಾಕ್ಯ ಹೀಗೆ ಹೇಳುತ್ತದೆ ಆತನು ಬಾಯಾರಿದವರನ್ನು ಆಸೆಯನ್ನು ಪೂರೈಸಿ ಹಸಿದವರನ್ನು ಮುಷ್ಠಾನದಿಂದ ತೃಪ್ತಿಗೊಳಿಸ್ತಾನ ನೋಡ್ರಿ ಹಸಿದವರಂದ್ರೆ ನೋಡ್ರಿ ಬಾಯಿ ಆರದವರಿಗೆ ನೀರು ಸಿಕ್ಕಿದ್ರೆ ನೀರು ಸಿಕ್ಕ ಸಿಗಬೇಕನ್ನೋ ಆಸೆ ಕುಡಿಬೇಕನ್ನ ಆಸೆ ಆದ್ರೆ ಹಸುಗೊಂಡವರಿಗೆ ಅನ್ನ ಸಿಗಬೇಕನ್ನೋ ಆಸೆ ನೋಡ್ರಿ ಹೀಗೆ ಅದಕ್ಕೆ ಹೇಳ್ತೀನಿ ನಾನು ಬಹಳ ಜನ ಆ ಕೆಲಸ ಕಾರ್ಯಗಳಲ್ಲಿ ವಿದ್ಯಾಭ್ಯಾಸಗಳಲ್ಲಿ ಆಗಿರಲಿ ಇಲ್ಲ ಸರ್ಕಾರದ ಕೆಲಸಗಳು ಇನ್ನೊಂದು ಕೆಲಸಗಳಲ್ಲಿ ಕೂಡ ಅವರ ಗದ್ದೆಗಳಲ್ಲಿ ಕೂಡ ಅವ್ರ ಎಲ್ಲಾ ಕಾರ್ಯಗಳನ್ನು ಮಾಡಿ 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 ಸೋತು ಹೋಗ್ಬಿಟ್ಟಿರ್ತಾರೆ ಅವ್ರಿಗೆ ಏನಂದ್ರೆ ಎಷ್ಟು ಅವ್ರು ಅನ್ಕೋಳೋದಕ್ಕಿಂತ ಕಡಿಮೆ ಬಂದರೂ ಕೂಡ ಸಾಕನ ಮಟ್ಟಿಗೆ ಇವತ್ತು ಎಷ್ಟೋ ಜನ ಜೀವಿಸ್ತಾ ಇರ್ತಾರೆ ಆದ್ರೆ ಅಂತ ಜೀವನದಲ್ಲಿ ಜೀವಿಸುವ ವ್ಯಕ್ತಿಗಳಿಗೆ ಇವತ್ತು ಹೇಳುವ ವಿಷಯ ಏನಂದ್ರೆ ನೀವು ಹಸುಗೊಂಡವರಾಗಿದ್ರೆ ನಿಮಗೆ ಹಸುವಿಗೆ ಬರೀ ಅನ್ನ ಮಾತ್ರನೇ ನಿಮ್ಮ ಆಲೋಚನೆ ಇದೆ ಆದ್ರೆ ದೇವರಿ ಹೇಳ್ತಿದ್ದೇನೆ ನಾನ್ ನಿಮಗೆ ಮೃಷ್ಠಾನ್ನವನ್ನೇ ಇವತ್ತು ಕೊಡ್ತೀನಿ ಎಂಬುದಾಗಿ ನಿಜವಾಗಿ ನಾನು ಹೇಳುತ್ತೇನೆ ಏನೇ ಬಂದ್ರು ಕೂಡ ಕಳತನ ಸುಳ್ತನ ಪಾಪ ವಿಧ ವಿಧ ವಿಧವಾದ ಕಾರ್ಯಗಳನ್ನು ಮಾಡದೆ ದೇವರ ಮೇಲೆ ನಂಬಿಕೆ ಇಟ್ಟುಕೊಂಡು ಇವತ್ತಿಲ್ಲ ನಾಳೆ ನಮಗೆ ಖಂಡಿತ ದೇವರು ನಮ್ಮನ್ನು ನೋಡ್ತಾನೆ ಹೇಳಿ ಆ ನಂಬಿಕೆಯಲ್ಲಿ ಹೋಗೋ ಪ್ರತಿಯೊಬ್ಬರಿಗೆ ಹೇಳುತ್ತೇನೆ ಖಂಡಿತ ನಿಮ್ಮ ಆಸೆಯನ್ನು ನೀವು ಬಾಯರದವರಾಗಿರುವುದನ್ನು ನಿಮ್ಮ ಆಸೆಯನ್ನು ದೇವರು ಪೂರೈಸುತ್ತಾನೆ ಹಾಗೆ ಹಸಿದವರಾಗಿರುವ ನಿಮಗೆ ಏನೋ ಒಂದು ಸಾಕು ಅನ್ಕೊಂಡು ನಿಮ್ ಜೀವನದಲ್ಲಿ ಅನ್ಕೊಂಡಿದ್ದೀರೇನ ಬಟ್ ಆದ್ರೆ ದೇವ್ರು ಹೇಳ್ತಾನೆ ನಿಮಗೆ ಮುರುಷ್ಠಾನ್ನವನ್ನು ಅಂದ್ರೆ ಬಹು ಹೆಚ್ಚಾಗಿರುವಂತದ್ದನ್ನ ನೀವು ಕೇಳಲಾರದು ನೀವು ಊಹಿಸಲಾರದು ನೀವು ನೋಡಲಾರ್ದಂಥದ್ದನ್ನೇ ದೇವರು ಇವತ್ತು ಕೊಡೋದಿಕ್ಕೆ ಆತನು ಶಕ್ತನಾಗಿದ್ದಾನೆ ದಯಮಾಡಿ ನಾನು ಹೇಳ್ತೇನೆ ಯೇಸು ಸ್ವಾಮಿಯ ಪಾದಗಳನ್ನ ಹಿಡಿದುಕೊಂಡು ಆತನಿಗೆ ಸ್ತೋತ್ರ ಸಲ್ಲಿಸಿರಿ ದೇವರೇ ನಾನು ಬಾಯಾರದವನಾಗಿದ್ದೇನೆ ನಾನು ಹಸಿದವನಾಗಿದ್ದೇನಪ್ಪ ನೀವು ನೋಡ್ತಾ ಇದೀವಿ ಎಂಬುದಾಗಿ ನೀವು ಹೇಳುವುದಾದ್ರೆ ಖಂಡಿತ ಯೇಸು ಕ್ರಿಸ್ತನು ಇವತ್ತು ನಿಮ್ಮನ್ನು ನಿಮ್ಮ ಆಸೆಗಳನ್ನು ಪೂರೈಸಿ ನಿಮಗೆ ಮುಷ್ಠಾನ್ನದಿಂದ ಆತನು ನಿಮ್ಮನ್ನು ತೃಪ್ತಿಪಡಿಸುವನಾಗಿದ್ದೇನೆ ನಿಮಗಾಗಿ ನಾನು ಪ್ರಾರ್ಥಿಸುವನಾಗಿದ್ದೇನೆ ಪರಲೋಕದಲ್ಲಿರುವ ಒಳ್ಳೆಯ ತಂದೆಯೇ ಹೌದು ನಿನ್ನ ವಾಕ್ಯ ಹೇಳಿದ ಹಾಗೆ ಆತನು ಬಾಯಾರಿದವರ ಆಸೆಯನ್ನು ಪೂರೈಸಿ ಆ ಹಸಿದವರ ಹಸಿದವರಿಗೆ ಮುಷ್ಠಾನ್ನದಿಂದ ತೃಪ್ತಿಗೊಳಿಸುವನೆಂಬುದಾಗಿ ನೀನು ದೇವರೇ ಅವರನ್ನು ಆಸೆಗಳನ್ನು ಪೂರೈಸಿ ಅವರಿಗೆ ಇರುವಂತಹ ಹಸುವನ್ನು ನೀಗಿಸಿ ಕರ್ತನೆ ನಿನ್ನ ಮಕ್ಕಳಿಗೆ ಸಮೃದ್ಧಿ ಆದ ಅಂದ್ರೆ ಮುಷ್ಠಾನ್ನವೆಂಬ ಆಶೀರ್ವಾದದಿಂದ ಅವರನ್ನು ತುಂಬಿಸಿ ತೃಪ್ತಿಪಡಿಸಿ ನಿನ್ನ ನಾಮ ಮಹಿಮೆ ಪಡಿಸಿಕೊಂಡು ನೀನೇ ನಿಜವುಳ್ಳ ದೇವರನ್ನು ಹೃದಯಗಳಲ್ಲಿ ಮಾತನಾಡಬೇಕೆಂದೇಳಿ ಗಣಮಾನ ಮಹಿಮೆ ನಿನಗೆ ಸಲ್ಲಿಸ್ತೇನೆ ಯೇಶವಿನ ನಾಮದಲ್ಲಿ ತಂದೆಯೇ ಆಮೇಲೆ ಥ್ಯಾಂಕ್ ಯು ಗಾಡ್ ಬ್ಲೆಸ್ ಯು ದೇವ್ ನಿಮ್ಮನ್ನು ಆಶೀರ್ವಾದ ಮಾಡಲಿ